ನಮಸ್ಕಾರ ಸ್ನೇಹಿತರೆ, ಯಾರು ನಿರೀಕ್ಷೆ ಮಾಡದ ಘಟನೆ ಈ ವಾರ ನಡೆದಿದೆ. ಗಿಲ್ಲಿ ನಟನನ್ನ ಕಾವ್ಯ ಶೈವ ನಾಮಿನೇಟ್ ಮಾಡಿದ್ದಾರೆ. ಇದಕ್ಕೆ ಕಾವ್ಯ ಕೊಟ್ಟ ಕಾರಣ ಏನ್ ಗೊತ್ತಾ? ಬಿಗ್ ಬಾಸ್ ಕನ್ನಡ 12 ಕಾರ್ಯಕ್ರಮದಲ್ಲಿ ಈ ವಾರ ಅಚ್ಚರಿ ನಡೆದಿದೆ. ಎಷ್ಟು ದಿನ ಗಿಲ್ಲಿ ನಟ ಹಾಗೂ ಕಾವ್ಯ ಮಧ್ಯೆ ಆತ್ಮೀಯತೆ, ಅನ್ಯೋನ್ಯತೆ ಇತ್ತು. ಆಗಾಗ ಗಿಲ್ಲಿ ಮೇಲೆ ಕಾವ್ಯ ಮುನ್ಸ್ಕೊಳ್ತಿದ್ರು. ಆದ್ರೆ ಎಂದು ಒಬ್ಬರನ್ನೊಬ್ಬರು ಬಿಟ್ಕೊಡ್ತಿರ್ಲಿಲ್ಲ. ಆದ್ರೆ ಈ ವಾರ ಬೇರೆಯದ್ದೇ ನಡೆದಿದೆ. ಗಿಲ್ಲಿ ನಟ ತಮ್ಮ ಆಟಕ್ಕೆ ಏಣಿಯೂ ಹೌದು, ಹಾವು ಹೌದು ಎಂದು ಕಾವ್ಯ ಹೇಳಿದ್ರು. ಸಾಲದಕ್ಕೆ ಗಿಲ್ಲಿ ನಟನನ್ನ ಕಾವ್ಯ ನಾಮಿನೇಟ್ ಮಾಡ್ಬಿಟ್ಟಿದ್ದಾರೆ. ಈಗಾಗಲೇ ಈ ಕಾರಣವನ್ನ ಗಿಲ್ಲಿಗೆ ತುಂಬಾ ಸಲ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡಿದ್ದೇನೆ. ಬಿಗ್ ಬಾಸ್ ಅನ್ನೋದು ಪರ್ಸನಾಲಿಟಿ ಗೇಮ್ ಆಗಿರೋದ್ರಿಂದ ಇನ್ನೊಬ್ಬರ ಪರ್ಸನಾಲಿಟಿಯನ್ನ ಕೆಳಗಿಟ್ಟು ಮಾತನಾಡಿದಾಗ ಮನಸ್ಸಿಗೆ ಹರ್ಟ್ ಆಗೋದು ಸಹಜ. ಅದು ತಪ್ಪು ಅಂತಲೇ ಕನ್ಸಿಡರ್ ಆಗುತ್ತೆ. ಫ್ರೆಂಡ್ ಆಗಿ ಇಷ್ಟು ದಿನ ಗೈಡ್ ಮಾಡಿದ್ದುಂಟು, ನಾಮಿನೇಷನ್ಗೆ ಈ ಕಾರಣ ತಗೊಳ್ತಾ ಇದ್ದೀನಿ ಅಂದ್ರೆ ಈಗಲೂ ಕೂತು ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಇದು ತಪ್ಪು, ಇದನ್ನ ರಿಪೀಟ್ ಮಾಡಬೇಡಿ ಅಂದ್ರೆ ರಿಪೀಟ್ ಮಾಡಲ್ಲ ಅಂತಾರೆ. ಮತ್ತೆ ರಿಪೀಟ್ ಮಾಡಬಾರ್ದು ಅಂದ್ರೆ ನಾಮಿನೇಷನ್ ಮಾಡ್ತಾರೆ. ಅದು ಅಷ್ಟು ಸಿವಿಯರ್ ಆಗಿದೆ, ಸೀರಿಯಸ್ ಆಗಿದೆ ಅಂತ ಕನ್ಸಿಡರ್ ಮಾಡ್ಲಿ, ಮುಂದೆ ಈ ತಪ್ಪು ಮಾಡುವಾಗ ಕಾನ್ಸಿಯಸ್ ಆಗಿರ್ಲಿ ಅಂತ ನಾನು ನಾಮಿನೇಟ್ ಮಾಡ್ತಿದ್ದೇನೆ ಎಂದು ನಾಮಿನೇಷನ್ ವೇಳೆ ಕಾವ್ಯ ಹೇಳ್ತಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.